ನಮಸ್ಕಾರ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತು ನಮ್ಮ Vijayapura ಜಿಲ್ಲೆಯ ಒಂದು toravi ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಸ್ನೇಹಿತರೆ, ಈ toravi ಗ್ರಾಮದಲ್ಲಿ ಒಂದು ಗ್ರಾಮ ದೇವತೆ ಪ್ರಸಿದ್ಧವಾಗಿದ್ದಾರೆ. ಸೊ ನಾವು ಇವತ್ತು ನಾನು ನಿಮಗೆ ಎಲ್ಲ ಗ್ರಾಮ ದೇವತೆಯನ್ನು ಭೇಟಿ ಮಾಡಿಸ್ತೀನಿ. ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ, ಈಗ ನಾವು ದೇವಸ್ಥಾನ ಎಂಟ್ರೆನ್ಸ್ ಆಗ್ತಿದ್ವಿ. ನೀವು ನೋಡ್ಬೋದು, ಶ್ರೀ ಲಕ್ಷ್ಮೀ ದೇವಸ್ಥಾನ toravi ಅಂತಿದೆ. ಸೊ ಸ್ನೇಹಿತರೆ, ಈ ಒಂದು ದೇವಸ್ಥಾನ ಒಂದು ಇತಿಹಾಸ ಅಂತ ಹೇಳ್ಬೇಕಾದ್ರೆ ಸುಮಾರು ನಾನು ಹೇಳ್ತಿರೋದು ಒಂದು ಕತೆ ಒಂದು 16ನೇ ಇಸ್ವಿ. 16ನೇ ಇಸ್ವಿಲಿ ಅವಾಗ ನಮಗೇನು ಗಾಡಿ, ಆಮೇಲೆ ಎತ್ತಿನ ಗಾಡಿ ಇದ್ದು, ಆದರೆ ಕಮ್ಮಿ ಇದ್ದು. ಆದರೆ ನಮ್ಮ ಸರಕು ಸಾಮಾನುಗಳನ್ನ ಆಗ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಕೊಂಡೊಯ್ಬೇಕಾದ್ರೆ ಈ ಎತ್ತು ಆಮೇಲೆ ದನ ಕರುಗಳನ್ನ ಯೂಸ್ ಮಾಡ್ತಿದ್ರು. ಆವಾಗ ಒಬ್ಬ ವ್ಯಾಪಾರಿ ಮುತ್ತುರತ್ನಗಳು, ನೀವು ನೋಡ್ಬೋದು, ಆವಾಗ ಮುತ್ತುರತ್ನಗಳು ಜಾಸ್ತಿ ವ್ಯಾಪಾರ ಆಗ್ತಿದ್ದು. ಮುತ್ತುರತ್ನಗಳು ಜಾಸ್ತಿ ವ್ಯಾಪಾರ ಆಗೋ ಟೈಮಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಈಗಿನ ಕೊಲ್ಲಾಪುರ ಮಹಾಲಕ್ಷ್ಮಿ ಅಂತ ನಾವೇನು ಕೇಳ್ತೀವಲ್ಲ, ದೇವಿಯನ್ನು ನೋಡ್ತೀವಲ್ಲ, ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಅವನು ಮಾರ್ತಿದ್ದಂಥ ಮುತ್ತುರತ್ನಗಳನ್ನೆಲ್ಲ ತೊಗೊಂಡು ಹೋಗ್ತಿರ್ತಾನೆ. ಅಲ್ಲಿ ತೊಗೊಂಡು ಹೋದ ಸಮಯದಲ್ಲಿ ಎಲ್ಲ ಮಾರ್ತಾನೆ. ಎಲ್ಲ ಮಾರಿದ ಕೂಡಲೇ ಅಲ್ಲಿ ಸ್ವಲ್ಪ ಅವನ ಮುತ್ತುರತ್ನಗಳು ಅಂದರೆ ಅವನ ಸಾಮಾನು ಕೂಡ ಖಾಲಿ ಆಗುತ್ತೆ. ಆ ಜಾಗದಲ್ಲಿ ಬಿಟ್ಟು ಮತ್ತೊಂದು ಜಾಗಕ್ಕೆ ತನ್ನ ವ್ಯಾಪಾರನ ಮಾಡ್ಬೇಕಂತೇಳಿ ಹೋಗ್ತಾನೆ. ಆ ಟೈಮಲ್ಲಿ ಅವನಿಗೆ ತಲೆಗೆ ಬಂದಿದ್ದು ಅಂದರೆ ನಮ್ಮ Vijayapura ಜಿಲ್ಲೆಯ toravi ಗ್ರಾಮಕ್ಕೆ ಬರ್ಬೇಕಂತೇಳಿ ಅವನ ತಲೆಗೆ ಬರುತ್ತೆ. ಸೊ ಆ toravi ಗ್ರಾಮದಲ್ಲಿ ಅವನ ವ್ಯಾಪಾರನ ಮುಂದೆ ಒರೆಸ್ಬೇಕಂತೇಳಿ ಅವನು ಅಂದ್ಕೊತಾನೆ. ಸೊ ಅವಾಗ ಅವನು ಏನು ಅಲ್ಲಿ ಒಂದು ಬಟ್ಟೆ ಹಾಸಿ ವ್ಯಾಪಾರ ಮಾಡ್ತಿರ್ತಾನಲ್ಲ, ಆ ಬಟ್ಟೆನ ಗಂಟು ಕಟ್ಟಿ ಅವನು ಯೂಸ್ ಮಾಡ್ತಿದ್ದಂಥ ಎತ್ತು ಆಮೇಲೆ ಕುದುರೆ ಮೇಲೆ ಹಾಕ್ತಾನೆ. ಆ ಕುದುರೆ ಮೇಲೆ ಹಾಕಿದಂಥ ಸಮಯದಲ್ಲಿ ಮುತ್ತುರತ್ನ ವೈಡೂರ್ಯಗಳು ಒಂದು ಕಡೆ ಜಾಸ್ತಿ ಆಗುತ್ತೆ, ಒಂದು ಕಡೆ ಕಮ್ಮಿ ಆಗುತ್ತೆ, ಅಂದರೆ ಸಮಬಲ ಇರೋದಿಲ್ಲ. ಅದಕ್ಕೆ ಅವನು ಏನು ಮಾಡ್ತಾನಪ್ಪ ಅಂತಂತೇಳಿ ಅಲ್ಲೇ ಪಕ್ಕದಲ್ಲಿ ಅಂದರೆ ಅವನು ಮಾರಾಟ ಮಾಡ್ತಿದ್ದಂಥ ಜಾಗದಲ್ಲಿ ಅಂದರೆ ಕೊಲ್ಲಾಪುರದಲ್ಲಿ ಒಂದು ಕರಿಕಲ್ಲನ್ನ ತೊಗೋತಾನೆ. ಕರಿಕಲ್ಲನ್ನ ತೊಗೊಂಡ್ಮೇಲೆ ಆ ಒಂದು ಕಡೆ ಹಾಕ್ತಾನೆ ಅವನು. ಒಂದು ಕಡೆ ಹಾಕಿದ್ಮೇಲೆ ಅವಾಗ ಎರಡು ಸಮಭಾರ ಆಗುತ್ತೆ. ಸಮಭಾರ ಆದ ತಕ್ಷಣ ಅಲ್ಲಿಂದ ಅವನು ಜಾಗ ಬಿಡ್ತಾನೆ. ಜಾಗ ಬಿಟ್ಟು ಬಂದಂಥ ಸ್ಥಳವೇ ಈ toravi ಗ್ರಾಮ. ನೀವು ಇಲ್ಲಿ ನೋಡ್ಬೋದು, ಈ ಒಂದು ದೇವಸ್ಥಾನ ಈ ಥರ ಇರುತ್ತೆ. ನೀವು ಡೈರೆಕ್ಟ್ ಮೇನ್ ಎಂಟ್ರೆನ್ಸಿಂದ ಆ ಕಡೆಯಿಂದ ಬಂದ್ರಿ ಅಂತ ಹೇಳಿದ್ರೆ ನಿಮ್ಗೆ ಹೈವೇ ಇರ್ತೈತಿ. ಈ ಕಡೆಯಿಂದ ಬಿಜಾಪುರ ಹೈವೇ ಬರ್ತೈತಿ. ಆಮೇಲೆ ಈ ಕಡೆಯಿಂದ ನೀವು ಬಂದ್ರಿ ಅಂತ ಹೇಳಿದ್ರೆ ಬೆಳಗಾವಿಯಿಂದ ಬರ್ತೀರಿ. ಈ ಡೈರೆಕ್ಟ್ ನಾನೇನು ಈಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಅದೇ ಎಂಟ್ರೆನ್ಸ್ ಆಗಿರುತ್ತೆ. ಸೊ ಹೀಗೆ ಬಂದಂಥ ಒಬ್ಬ ವ್ಯಾಪಾರಿ ಇಲ್ಲಿ ಉಳ್ಕೋತಾನೆ. ಇಲ್ಲೂ ಕೂಡ ಉಳ್ಕೊಂಡು ಅವನ ವಜ್ರ ವೈಡೂರ್ಯದ ವ್ಯಾಪಾರ ಕೂಡ ಎಲ್ಲ ಮುಗಿಸ್ಕೋತಾನೆ. ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೊಂದು ಕಲ್ಲು ಉಳಿಯುತ್ತೆ. ನಾನು ಹೇಳಿದ್ನಲ್ಲ ಕರಿ ಕಲ್ಲು ಅಂತ, ಕಪ್ಪು ಕಲ್ಲು ಇಲ್ಲೇ ಬಿಟ್ಟು ಹೋಗ್ತಾನೆ. ಅವನು ಎಲ್ಲಿ ವ್ಯಾಪಾರ ಮಾಡಿರ್ತಾನೆ ಆ ಒಂದು ವ್ಯಾಪಾರ ಮಾಡಿದ್ದ ಸ್ಥಳದಲ್ಲೇ ಬಿಟ್ಟು ಹೋಗ್ತಾನೆ. ಬಿಟ್ಟು ಹೋದಂಥ ಸಮಯದಲ್ಲಿ ಈ ಒಬ್ಬ toravi ಗ್ರಾಮದ ಒಬ್ಬ ಗ್ರಾಮಸ್ಥ ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ, Shiv Bagli ಅಂಥೇಳಿ. ಸೊ ಅವು ಆಗಿನ ಕಾಲದಲ್ಲಿ ನೀವು ನೋಡ್ಬೋದು ದನ ಕರುಗಳು, ಕುದುರೆ ಈ ಥರ ಎಲ್ಲ ವಾಯುವಿಹಾರ ಕರ್ಕೊಂಡು ಬರ್ತಿರ್ತಾರೆ ಸಾಯಂಕಾಲ ಹೊತ್ತು. ವಾಯುವಿಹಾರ ಕರ್ಕೊಂಬಂದ ಟೈಮಲ್ಲಿ ಶಿವ ಬಗಲಿ ಅನ್ನುವಂಥ ಒಬ್ಬ ಗ್ರಾಮಸ್ಥನ ಕುದುರೆ ಗೊತ್ತಾಗದೇನೆ ಆ ಕಪ್ಪು ಕಲ್ಲಿನ ಮೇಲೆ ಕಾಲು ಕೊಟ್ಬಿಡುತ್ತೆ. ಆ ಕಪ್ಪು ಕಲ್ಲಿನ ಮೇಲೆ ಕಾಲು ಕೊಟ್ಟಂಥ ಸಮಯದಲ್ಲಿ ನೀವು ಆ ಕುದುರೆ ಕಣ್ಣನ್ನು ಎರಡು ಹೋಗ್ಬಿಡುತ್ತೆ. ಈ ಚಿಂತಾಗ್ರಸ್ತನಾಗ್ತಾನೆ ಆ ಗ್ರಾಮಸ್ಥ, ಯಾಕೆ ಹೀಗಾಯಿತು ಅಂತ. ಸೊ ಅದೇ ಚಿಂತೆಯಲ್ಲಿ ಅವನು ಮನೆಗೆ ಹೋಗ್ತಾನೆ, ರಾತ್ರಿ ಮಲ್ಕೋತಾನೆ. ಸ್ವತಃ ಗ್ರಾಮ ದೇವತೆ ಆದಂಥ, ಈಗಿನ ಗ್ರಾಮ ದೇವತೆ ಆದಂಥ ಲಕ್ಷ್ಮೀ ದೇವಿಯೇ ಅವನ ಕನಸಲ್ಲಿ ಬಂದು ಹೆಣ್ಣಿನ ರೂಪವನ್ನು ತಗೊಂಡು, ಈಗ ನಿನ್ನ ಕುದುರೆಗೆ ಆಗಿರೋ ಸ್ಥಿತಿ ಕಾರಣ ಬಂದು ಇಷ್ಟೇ, ನಿನ್ನ ಕುದುರೆ ಒಂದು ಕಪ್ಪು ಕಲ್ಲಿನ ಮೇಲೆ ಅಲ್ಲಿ ಕಾಲು ತುಳಿದಿದೆ. ಸೊ ಅದು ಕಪ್ಪು ಕಲ್ಲಿನ ರೂಪದಲ್ಲಿ ನಾನು ನಿಮ್ಮ ಗ್ರಾಮಕ್ಕೆ, ಅಂದರೆ ನಿಮ್ಮ ಗ್ರಾಮನ ಉದ್ಧಾರ ಮಾಡಬೇಕಂತ ಒಂದು ಇದರಲ್ಲಿ ನಾನು ಬಂದಿದ್ದೀನಿ ಅಂತ ಹೇಳಿದಾಗ ನನಗೆ ಒಂದು ಮುಖವಾಡನ ಮಾಡಿಸ್ಬೇಕು, ಆಮೇಲೆ ಒಂದು ಈ ಒಂದು ಚಿಕ್ಕದಾದ ದೇವಸ್ಥಾನ ಕಟ್ಸ್ಬೇಕಂತ ಹೇಳ್ತಾನೆ. ದೇವರು ಚಿಕ್ಕ ಕಲ್ಲಿನ ಒಂದು ದೇವಸ್ಥಾನ ಅಂತ ಕಟ್ಬೇಕಂತ ಹೇಳಿದಾಗ ಅವನು ಆಯಿತು, ನಾನು ದೇವರೇ ಈ ಥರ ಬಂದು ಹೇಳಿದೆ ಅಂತ ಅಂದ್ಕೊಂಡು ನೆಕ್ಸ್ಟ್ ಮಾರನೇ ದಿನ ಎಲ್ಲ ಗ್ರಾಮಸ್ಥರನ್ನ ಸೇರಿಸಿ ಒಂದು ಆ ಜಾಗದಲ್ಲಿ ಪೂಜೆನ ಮಾಡಿಸ್ತಾರೆ. ಆಮೇಲೆ ಒಂದು ತಾಯಿ ಭಂಡಾರನ ತಂದು ಕುದುರೆಗೆ ಹಚ್ಚಿದಾಗ ಕುದುರೆ ಕಣ್ಣು ವಾಪಸ್ ಬಂದಿರೋ ಅಂಥ ಒಂದು ಕತೆ ಕೂಡ ಇದೆ. ಸೊ ಅಲ್ಲಿಂದ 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 ಬಂದು ಈ ಒಂದು ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಒಂದು ದೊಡ್ಡದಾದಂಥ ಬೃಹತ್ತಾದಂಥ ಒಂದು ದೇವಸ್ಥಾನನ ಕಟ್ಟಿಸಿದ್ದಾರೆ. ನಾನು ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ, ನೀವು ನೋಡ್ಬೋದು. ಅಲ್ಲಿಂದ ಶುರುವಾಗಿದ್ದ ಕತೆ ಸುಮಾರು 1600 ಇಸ್ವಿಯಲ್ಲಿ ಶುರುವಾಗಿದ್ದಂಥ ಕತೆ. ಈ ಒಂದು ದೇವಸ್ಥಾನ 1565ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಗೊಳ್ತು. ಅದಾದಮೇಲೆ ಸುಮಾರು ಜನ ಸುಮಾರು ತಲೆಮಾರುಗಳು ಬಂದು ಹೋಗ್ತು. ಒಬ್ಬರು ಒಂದು ಗರ್ಭಗುಡಿ ಕಟ್ಸಿದರೆ ಆಮೇಲೆ ಸುತ್ತ ಕಟ್ಸೋದು, ಇನ್ನೊಬ್ಬರು ಆಮೇಲೆ ಈ ಥರ ಸುತ್ತಮುತ್ತ ಎಲ್ಲ ಅರೇಂಜ್ಮೆಂಟ್ ಮಾಡೋದು, ಈ ಥರ ಹಾಗೆ ಮಾಡ್ಕೋತ ಬಂದಿದ್ದಾರೆ. ಈಗ ಪ್ರಸ್ತುತ ನಾವು 2024ರಲ್ಲಿದ್ದೀವಿ. ಸೊ ನಾವೀಗ ಡೈರೆಕ್ಟ್ ಹೋಗಿ ನಿಮಗೆ ದೇವಸ್ಥಾನ ಶ್ರೀ ಲಕ್ಷ್ಮೀ ದೇವಸ್ಥಾನ ಗ್ರಾಮ ದೇವತೆಯ ದೇವಸ್ಥಾನವನ್ನು ನಿಮಗೆ ವಿಸ್ತಾರವಾಗಿ ಹೇಳ್ತೀನಿ. ಸೊ ಇಲ್ಲಿವರೆಗೂ ನಾನು ನಿಮಗೆ ಈ ಒಂದು ಗ್ರಾಮ ದೇವತೆ ಇತಿಹಾಸನ ಹೇಳಿದೆ. ನಾನು ನಿಮಗೆ ಒಳಗಡೆ ತೋರಿಸ್ತಾ ಯಾವ ಗುಡಿ ಯಾವ ರೀತಿ ಇದೆ ಅಂತ ನಿಮಗೆಲ್ಲ ಹೇಳ್ತೀನಿ ಬರ್ರಿ. ಸೂರ್ಯಾಸ್ತದ ಸಮಯ ಆಗೈತಿ, ಬೇಗ ಬೇಗ ದರ್ಶನ ಮಾಡ್ಕೊಳ್ಳೋಣ. 6 ಗಂಟೆ ಕರೆಕ್ಟಾಗಿ ಸಮಯ. ಈಗ ದೇವಿ ಪೂಜೆ ಕೂಡ ಮಾಡ್ತಾರೆ ಸಾಯಂಕಾಲ. ಸೊ ಬನ್ನಿ, ನಾನು ನೆಕ್ಸ್ಟ್ ದೇವಸ್ಥಾನ ತೋರಿಸ್ತೀನಿ. ನೀವು ಈ ಕಡೆಯಿಂದ ಬಂದ್ರಿ ಅಂತ ಹೇಳಿದ್ರೆ ನಿಮಗೆ ಕಾಯಿ, ಹಣ್ಣು, ಕರ್ಪೂರ ಎಲ್ಲ ಈ ಕಡೆಯಿಂದ ಮಾಡಿರ್ತಾರೆ. ನೀವು ನೋಡ್ಬೋದು ಇಲ್ಲಿ ದೊಡ್ಡದಾದಂಥ ಬೃಹತ್ ಆಕಾರದ ಒಂದು ಆಲದ ಮರ ಕೂಡ ಇದೆ. ಆಲದ ಮರ ಸುಮಾರು 2-3 ಶತಮಾನಗಳು, ಅಂದರೆ 200-300 ವರ್ಷದ ಹಳೆ ಕೂಡ ಇದೆ. ನೀವು ಇಲ್ಲಿ ನೋಡ್ಬೋದು ಇದ್ರ ಸುಮಾರು ಎಷ್ಟು ಅಗಲ ಇದೆ ಅಂತ ಹೇಳ್ಬಿಟ್ಟು, ಅಗಲ ನೋಡ್ಬಿಟ್ಟು ಹೇಳ್ಬೋದು ಇದ್ರದ್ದು ಎಷ್ಟು ವಿಸ್ತಾರವಾಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲೊಂದು ಕೂಡ ಒಂದು ದೊಡ್ಡ ಮರ ಕೂಡ ಇದೆ, ಅದಕ್ಕೆ ಕಟ್ಟೆ ಎಲ್ಲ ಹಾಕಿದ್ದಾರೆ. ಇಲ್ಲಿ ವಯಸ್ಕರು ಎಲ್ಲ ಬಂದು ವಿಶ್ರಾಂತಿಯನ್ನು ಪಡ್ಕೋತಾರೆ. ನೀವು ಇಲ್ಲಿ ನೋಡ್ಬೋದು ದೇವಸ್ಥಾನದ ವರಾಂಡ ತುಂಬ ವಿಶಾಲವಾಗಿದೆ. ಪರ್ಷಿಯನ್ ಅಂತ ನಾವು ಪರ್ಷಿಯತ್ ಏನು ಕರಿತೀವಿ ಉತ್ತರ ಕನ್ನಡ ಭಾಗದಲ್ಲಿ, ಕೆಳಗಡೆ ಎಲ್ಲ ಹಾಕಿ ಒಂದು ಕರೆಕ್ಟಾಗಿ ಮಾಡಿದ್ದಾರೆ ಇವರು. ನೀವು ಆ ಕಡೆ ನೋಡಿದ್ರೆ ಅಂತ ಹೇಳಿದ್ರೆ ಎಲ್ಲ ಬಂದು ಭಕ್ತಾದಿಗಳಿಗೆ ಕೂತ್ಕೊಳ್ಳೋಂಥ ಜಾಗ ಕೂಡ ಮಾಡಿದ್ದಾರೆ. ಇಲ್ಲಿ ಸ್ಟೆಪ್ಸ್ ಕೂಡ ಮಾಡಿದ್ದಾರೆ. ತುಂಬ ಬೃಹದಾಕಾರವಾಗಿದೆ ಈ ಒಂದು ದೇವಸ್ಥಾನ ಬಂದು. ಸೊ ನೀವು ಇಲ್ಲಿ ನೋಡ್ಬೋದು, ಶ್ರೀ ಲಕ್ಷ್ಮೀ ದೇವಸ್ಥಾನ ಸುಕ್ಷೇತ್ರ toravi ಅಂತ ಇದೆ. ಇದನ್ನು ದೇಣಿಗೆ ಕೊಟ್ಟವರು ವಿನೋದ್ ಗಡೇಕರ್, ರಾಹುಲ್ ಗಡೇಕರ್ ಆರ್ಟ್ಸ್ ಅಂತ ನೀವು ಇಲ್ಲಿ ನೋಡ್ಬೋದು. ಬನ್ನಿ ಸ್ನೇಹಿತರೆ, ಈಗ ನಾವು ನೆಕ್ಸ್ಟ್ ದೇವಸ್ಥಾನ ಒಳಗಡೆ ಹೋಗೋಣ. ದೇವಸ್ಥಾನ ಒಳಗಡೆ ಎಂಟ್ರಿ ಕೊಡ್ತಾ ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ನೀವು ಇಲ್ಲಿ ನೋಡ್ಬೋದು, ದೇವಸ್ಥಾನ ಒಳಗಡೆ ಎಂಟ್ರಿ ಕೊಟ್ರಿ ಅಂತ ಹೇಳಿದ್ರೆ ಈ ಒಂದು ರೀತಿ ನಿಮಗೆ ದೇವಸ್ಥಾನ ಕೂಡ ಇರುವಂಥದ್ದು. ಸೊ ನೀವು ಬುಧವಾರ ಮತ್ತು ಇದು ಸಾರಿ ಮಂಗಳವಾರ ಮತ್ತು ಶುಕ್ರವಾರ ಬಂದ್ರಿ ಅಂತ ಹೇಳಿದ್ರೆ ಇಲ್ಲಿ ಸುತ್ತ ಜನ ಸಾಗರ ಇರ್ತೈತಿ. ಯಾಕಂದರೆ ಹೆಣ್ಣು ದೇವರು ವಾರ ಮಂಗಳವಾರ ಮತ್ತು ಶುಕ್ರವಾರ ಆಗಿರುತ್ತೆ. ತುಂಬ ಶಕ್ತಿವಂತ ದೇವರು ಲಕ್ಷ್ಮೀ ದೇವಿ. ಯತ್ರ ನಾರೇಶು ಪೂಜ್ಯತೆ ತತ್ರ ರಮಂತೆ ದೇವತಃ ಅಂತ ಒಂದು ಗಾದೆ ಮಾತು ಕೂಡ ಇದೆ. ಎಲ್ಲಿ ನಾರಿಯರಿಗೆ, ಎಲ್ಲಿ ಸ್ತ್ರೀಗೆ, ಎಲ್ಲಿ ಹೆಣ್ಣು ಮಕ್ಕಳಿಗೆ ಎಲ್ಲಿ ನಾವು ಕರೆಕ್ಟಾಗಿ ಗೌರವಿಸ್ತೀವಿ ಅಲ್ಲಿ ದೇವ್ರು ಕೂಡ ನೆಲೆಸ್ತಾನೆ ಅಂತ ನಾವು ಹೇಳ್ಬೋದು. ಸೊ ಸ್ನೇಹಿತರೆ, ಇಲ್ಲಿ ಬನ್ನಿ, ನಾವು ಹೋಗ್ಬೋದು. ನೆಕ್ಸ್ಟ್ ನೋಡಿದೆ ಅಂತ ಹೇಳಿದ್ರೆ ಇಲ್ಲಿ ದೇವ್ರ ಪಾದಗಟ್ಟಿ ಕೂಡ ಇದೆ. ಪಾದಗಟ್ಟಿನ ನಮಸ್ಕಾರ ಮಾಡ್ಕೊಳ್ಳೋಣ. ಪಾದಗಟ್ಟಿ ನಮಸ್ಕಾರ ಮಾಡಿಕೊಂಡು ಹಾಗೆ ನೆಕ್ಸ್ಟ್ ಮುಂದೆ ಸಾಗೋಣ. ಇಲ್ಲಿ ಮುಂದೆ ಗರ್ಭಗುಡಿ ಕೂಡ ಇದೆ. ಗರ್ಭಗುಡಿನ ನಿಮಗೆಲ್ಲ ತೋರಿಸ್ತೀನಿ, ತುಂಬ ಕ್ಲೋಸಪ್ ಆಗಿ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮೀ ದೇವಿ ನಿಮ್ಮ ಆಸೆ ಆಕಾಂಕ್ಷೆನೆಲ್ಲ ಈಡೇರಿಸಲಿ ಅಂತ ದೇವ್ರ ಹತ್ರ ಬೇಡ್ಕೊತ ಸ್ನೇಹಿತರೆ ನೋಡ್ಬೋದು ಇಲ್ಲಿ ಲಕ್ಷ್ಮೀ ದೇವಿ ಪಾದಕಮಲಗಳಲ್ಲಿ ನಮಸ್ಕರಿಸುತ್ತಾ. ಸೊ ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಅದು ಲಕ್ಷ್ಮೀ ದೇವಿಯ ಗರ್ಭಗುಡಿ ಆಗಿರುತ್ತೆ. ಗರ್ಭಗುಡಿ ಬಲಭಾಗದಲ್ಲಿ ಶ್ರೀ ಜ್ಯೋತಿಪ್ಪ ಮುತ್ಯರು ಅಂತ ಒಂದು ಪೂಜಾರಿ ಇವ್ರದ್ದು ಕೂಡ ಒಂದು ಚಿಕ್ಕ ಒಂದು ದೇವಸ್ಥಾನ ಥರ ಮಾಡಿದ್ದಾರೆ. ಸೊ ಇಷ್ಟು ನೀವು ಇಲ್ಲಿ ನೋಡ್ಬೋದು, ಸುತ್ತಮುತ್ತ ಎಷ್ಟು ವಿಶಾಲವಾಗಿ ಈ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ನಮ್ಮ Vijayapura ದಲ್ಲಿ ತುಂಬ ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು ಇದು. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿದೆ, ತುಂಬ ಬೃಹದಾಕಾರವಾಗಿದೆ.
ಇದು ದೇವಸ್ಥಾನ ಹಿಂದಿನ ಭಾಗ ಆಗಿರುತ್ತೆ. ಹಿಂದಿನ ಭಾಗ ನೀವು ನೋಡ್ಬೋದು ಎಷ್ಟು ಎತ್ತರ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಓವರಾಲ್ ಈ ಥರ ಈ ಒಂದು ದೇವಸ್ಥಾನ ಇರುವಂಥದ್ದು ಇಲ್ಲಿ ನೀವು ನೋಡ್ಬೋದು. ನಾನು ನಿಮಗೆ ಆದಷ್ಟು ಕಮ್ಮಿ ಝೂಮ್ ಮಾಡಿ ತೋರಿಸ್ತೀನಿ. ಎಷ್ಟು ನೋಡಿ, ಇಷ್ಟು ಪೂರ್ತಿ ದೇವಸ್ಥಾನ ಇರುವಂಥದ್ದು. ಸ್ನೇಹಿತರೆ, ಈಗ ನಾವು ದೇವಸ್ಥಾನದ ಎಡಭಾಗದಲ್ಲಿ ಬಂದೆ ಅಂತ ಹೇಳಿದ್ರೆ, ಮೊದಲು ಎಲ್ಲ ನಿಮಗೆ ನೀರಿರುವಂಥ ಜಾಗ ಕಲ್ಯಾಣಿ ಅಂತ ಹೇಳ್ತಾರೆ. ಕಲ್ಯಾಣಿ ಅಂದರೆ ಜಾಸ್ತಿ ಜನಕ್ಕೆ ತುಂಬ ಬೇಗ ಗೊತ್ತಾಗುತ್ತೆ. ಕಲ್ಯಾಣಿ ಮೊದಲು ಈ ಥರ ಏನು ಗ್ರಿಲ್ ನೀವೇನು ನೋಡ್ತಿದ್ರಲ್ಲ, ಗ್ರಿಲ್ ಏನು ಇರಲಿಲ್ಲ. ಈಗ ಗ್ರಿಲ್ಲೆಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ಬೋದು. ಕಲ್ಯಾಣಿಯಲ್ಲಿ ಸ್ವಲ್ಪ ನೀರು ಕೂಡ ಇದೆ. ಈ ಬೇಸಿಗೆ ಅಲ್ವಾ, ಬಿಜಾಪುರ ನಿಮಗೆ ಬೇಸಿಗೆ ಯಾವ ರೀತಿ ಇದೆ ಅಂತ ಗೊತ್ತಿದೆ, ಆದರೂ ನೀರಿದೆ. ನೀವೆಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸಿ ನಿಮಗೆ. ನೀರು ತುಂಬ ಸಿಕ್ಕಾಪಟ್ಟೆನೇ ಇದೆ. ಇದು ಆಳ ಇದೆ ಅನಿಸುತ್ತೆ ಬಹುಶಃ. ಅಷ್ಟೊಂದು ಕಾಣಿಸದೇ ಇರ್ಬೋದು, ಆದರೆ ಆಳ ಇದೆ. ಅದು ಒಳಗಡೆ ಯಾರಿಗೂ ಇಳಿಯೋಕ್ಕೆ ಬಿಡಲ್ಲ. ಗ್ರಿಲ್ ಹಾಕಿ ಎಲ್ಲ ಚೆನ್ನಾಗಿ ಪ್ರೊಟೆಕ್ಷನ್ ಮಾಡಿದ್ದಾರೆ. ನೀವು ನೋಡ್ಬೋದು, ಹಿಂಗೆ ನಾವು ಎಷ್ಟು ಕೈ ಎತ್ತುತ್ತೀವಲ್ಲ, ಕೈ ಎತ್ತಿದ್ರೂ ಎಟಕ್ಸಲ್ಲ, ಅಷ್ಟು ಹೈಟ್ ಕಟ್ಸಿದ್ದಾರೆ. ಈ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ಬೇಕಂತ ಭಾಳ ದಿನದಿಂದ ವೇಟ್ ಮಾಡ್ತಿದ್ದೆ, ಆದರೆ ಟೈಮ್ ಇವತ್ತು ಬಂದಿದೆ. ಈ ಒಂದು ದೇವಸ್ಥಾನ ಎಡಭಾಗದಲ್ಲಿ ಕಲ್ಯಾಣಿ ಕೂಡ ಇರುವಂಥದ್ದು. ಆಮೇಲೆ ನೆಕ್ಸ್ಟು ನೀವು ನೋಡಿದ್ರಲ್ಲ, ಆಮೇಲೆ ನಾವು ಈ ಕಡೆ ಬಂದ್ವಿ ಅಂತ ಹೇಳಿದ್ರೆ ಎಂಟ್ರೆನ್ಸ್ ಇದೆ. ನಾವು ಆ ಕಡೆಯಿಂದ ದೇವಸ್ಥಾನ ಮುಗಿಸ್ಕೊಂಡು ಈ ಕಡೆ ಹೊರವಲಯಕ್ಕೆ ಬಂದರೆ ಈ ಕಡೆ ಪಕ್ಕದಲ್ಲಿ ಕಲ್ಯಾಣಿ ಇದೆ. ಈ ಕಲ್ಯಾಣಿ ಮುಗಿಸ್ಕೊಂಡು ಈ ಒಂದು ದೇವಸ್ಥಾನ ಈ ಥರ ಕಾಣಿಸುತ್ತೆ. ವಿಶಾಲವಾಗಿದೆ ತುಂಬ. ನಿಮ್ಮ ಸ್ನೇಹಿತರು ಆಮೇಲೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕರ್ಕೊಂಬನ್ನಿ. ತುಂಬ ವಿಶ್ರಾಂತಿ ತೊಗೊಳೋಂಥ ಪ್ಲೇಸು. ಇಲ್ಲಿ ಕಟ್ಟೆ ಕೂಡ ಇದೆ. ಕಟ್ಟೆ ಮೇಲೆ ಕುತ್ಕೊಂಡು ನೀವೆಲ್ಲ ಎಂಜಾಯ್ ಮಾಡ್ಬೋದು ನೋಡಿ ಈ ಥರ. ಸ್ನೇಹಿತರೆ, ನೀವೇನು ನೋಡಿದ್ರಲ್ಲ ಇಷ್ಟೋ ತನಕ, ಈ ಒಂದು toravi ಗ್ರಾಮದ ಒಂದು ಗ್ರಾಮ ದೇವದಂತ ಲಕ್ಷ್ಮೀ ದೇವಿಯ ಒಂದು ಸನ್ನಿಧಾನ ನಾವೆಲ್ಲ ನಿಮಗೆ ತೋರಿಸಿದ್ದೀವಿ ಈಗ. ಸ್ನೇಹಿತರೆ, ನಿಮಗೆ ಬಿಡು ಟೈಮಲ್ಲಿ ಇದ್ದಾಗ ಬಿಡು ಮಾಡಿಕೊಂಡು ಈ ಒಂದು ದೇವಸ್ಥಾನಕ್ಕೆ ಎಲ್ಲರೂ ಬನ್ನಿ ಅಂತ ಹೇಳ್ತಾ, ಸ್ನೇಹಿತರೆ, ನೀವು ಅಲ್ಲಿ ಹಿಂದೆ ನೋಡ್ಬೋದು ಇನ್ನೊಂದು ಯಾತ್ರೆ ನಿವಾಸ ಕೂಡ ಇದೆ. ಬೇರೆ ಬೇರೆ ಜಾಗಗಳಿಂದ, ಬೇರೆ ಬೇರೆ ಊರುಗಳಿಂದ ಬಂದರು ಯಾರಾದರೂ ಭಕ್ತರು, ಆಮೇಲೆ ಇಲ್ಲಿ ಉಳ್ಕೊಳ್ಳೋಕ್ಕೆ ನಿಮಗೇನು ಅನುಕೂಲ ಆಗಲಿಲ್ಲ ಅಂದರೆ ಈ ಯಾತ್ರೆ ನಿವಾಸಕ್ಕೆ ಬಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಇಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿಲ್ಲ, ಆದರೆ ಇಲ್ಲಿ ಬಂದು ಯಾರಿಗಾರ ಕೇಳಿದ್ರೆ ಬೇಕಾದ್ರೆ ನಿಮ್ಗೆ ಹೇಳ್ತಾರೆ ಇಲ್ಲಿ ಯಾವ ರೀತಿ ಉಳ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಇಲ್ಲೇ ಯಾತ್ರೆ ನಿವಾಸ ಐತೆ, ಅಲ್ಲಿ ಹಿಂದೆನೇ ದೇವಸ್ಥಾನ ಇದೆ. ನೀವು ಈ ದೇವಸ್ಥಾನಕ್ಕೆ ಬಂದು ನಿಮ್ಮ ಬೇಡಿಕೆ ಆಮೇಲೆ ಕೋರಿಕೆಗಳನ್ನ ದೇವಿ ಹತ್ರ ಕೋರ್ಕೊಂಡು ದೇವಿ ನಿಮಗೆ 100ಕ್ಕೆ 100ರಷ್ಟು ಎಲ್ಲ ಲಭಿಸ್ತಾಳೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನೋಡೋರು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆಮೇಲೆ ಪಕ್ಕದಲ್ಲೇ ಬೆಲ್ ಐಕನ್ ಕೂಡ ಇರುತ್ತೆ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ಇದೇ ರೀತಿ ಇನ್ನೊಂದು ಹೊಸದಾಗಿ ಒಂದು ವಿಡಿಯೋ ಮಾಡಿಕೊಂಡು ನಿಮಗೆ ಹೊಸದಾದಂಥ ಜಾಗವನ್ನು ಪರಿಚಯ ಮಾಡಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ ಸ್ನೇಹಿತರೆ.